ಮಾಸ್ಕ್ ಮ್ಯಾನು ಮತ್ತು ಭೀಮ, ಕೊನೆಗೆ ಅವನ ಹೆಸರು ಕೂಡ ರಿವೀಲ್ ಆಗಿರುವಂಥದ್ದು ಚಿನ್ನಯ್ಯ ಅಂತ ಹೇಳ್ಕೊಂಡು ಅರೆಸ್ಟ್ ಕೂಡ ಆಗಿರುವಂಥದ್ದು.
ಸಿ ಬುರುಡೆ ಚಿನ್ನಯ್ಯನ ಕರ್ಕೊಂಬಂದಾಗಲೇ ನಾವು ಆರಂಭದಲ್ಲೇ ಮೊದಲು ಹೇಳಿದ್ದು ಒಂದು ಬುರುಡೆ ಸ್ಟೋರಿ. ಚಿನ್ನಯ್ಯ ಇದೇ ಕೆಲಸ ಮಾಡ್ತಿದ್ದ ಅನ್ನೋದು ವಿಠ್ಠಲ್ ಗೌಡನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಯಾಕಂದರೆ ಏ ನೀನು ಚಿನ್ನಯ್ಯ ಅಲ್ವಾ, ನೀನು ಇಲ್ಲಿ ಹಣ ಹುಡ್ತಾ ಇದ್ದೆ ಅಲ್ವಾ ಅಂತ ಹೇಳಿ ಕರ್ಕೊಂಡೋಗಿ ಅವನ ತಿಮರೋಡಿ ಹತ್ರ ಬಿಟ್ಟು. ಇದೇ ಗಿರೀಶ್ ಮಟ್ಟಣ್ಣವರ್ ಯಾವುದೋ ಒಂದು ಚಾನಲ್ನವರು ನಿಮಗೆ ಮತ್ತು ಭೀಮನಿಗೆ ಸಂಪರ್ಕ ಇದೆಯಾ ಅಂದರೆ ಇಲ್ಲ ಅಂತ ಹೇಳಿದ್ರು, ಇಲ್ಲ ಅಂತ ಹೇಳಿದ್ರು. ಅದೇ ಚಿನ್ನಯ್ಯನ ಕರ್ಕೊಂಬಂದಿದ್ದೆ ಗಿರೀಶ್ ಮಟ್ಟಣ್ಣನವರು ಅಂತ ಹೇಳೋದಾದ್ರೆ ಯಾಕೆ ಮಾಡ್ಬೇಕು ಷಡ್ಯಂತ್ರ? ನಿಮಗೆ ಸೌಜನ್ಯಾಗಿ ನ್ಯಾಯ ಸಿಗುವುದೇ ಉದ್ದೇಶವಾಗಿದೆ, ಯಾಕೆ ಇದನ್ನೆಲ್ಲ ಮಾಡಬೇಕಾಗಿತ್ತು? ನಿನಗೆ ಆಸ್ತಿ ಕೊಡಿಸ್ತೀವಿ, ಬಟ್ ನೀನು ಆಸ್ತಿ ಕೇಳಬೇಕು. ಯಾರ್ದು? ನಿನ್ನ ಮಗಳದ್ದು. ನಂಗೆ ಮಗಳಿಲ್ಲ, ನಿಮ್ಮ ಮಗಳನ್ನ ಸೃಷ್ಟಿ ಮಾಡ್ತೀನಿ, ಇಲ್ಲದ ಮಗಳನ್ನ ನಾನು ಹುಟ್ಟಿಸ್ತೀನಿ ಅಂತ ಹೇಳಿ ಯಾಕೆ ಹುಟ್ಟಿಸ್ಬೇಕಾಗಿತ್ತು? ಸೌಜನ್ಯ ಹೋರಾಟಕ್ಕೆ ಅದರದ್ದೇ ಆದ ಒಂದು ಸೀರಿಯಸ್ನೆಸ್ ಇತ್ತು. ಅದನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತುಂಬಾ ನಾಜೂಕಾಗಿ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವಾಗ ಗಿರೀಶ್ ಮಟ್ಟಣ್ಣನವರು ಎಂಟ್ರಿ ಕೊಟ್ಟರು ಇದಕ್ಕೆ, ಇದು ಬುರುಡೆ ಗ್ಯಾಂಗ್ ಅಂತಾನೆ ಪ್ರಸಿದ್ಧಿಯಾಗುತ್ತೆ. ಇವರಿಗಿರುವ ಏಕೈಕ ಸಾಧ್ಯತೆ ಸುಪ್ರೀಂ ಕೋರ್ಟ್ಗೆ ರಿಟ್ ಅರ್ಜಿ ಹಾಕೋದು. ಅದನ್ನು ಒಂದನ್ನು ಹೊರತುಪಡಿಸಿ ಇವರೆಲ್ಲವನ್ನು ಮಾಡ್ತಾರೆ. ಇವರ ಜೇಬಲ್ಲಿ ಸಾಕ್ಷಿ, ಇವರ ಮೊಬೈಲ್ನಲ್ಲಿ ಸಾಕ್ಷಿ. ಆ ಮೊಬೈಲ್ನಲ್ಲಿರುವ ವಿಡಿಯೋವನ್ನು ದೆಹಲಿಯ ಪೊಲೀಸರು ನೋಡಿ ದಂಗಾಗಿ ಹೋಗಿದ್ದಾರೆ. ಗಿರೀಶ್ ಮಟ್ಟಣ್ಣವರ ಮೊಬೈಲ್ನಲ್ಲಿರುವ ಒಂದೇ ಒಂದು ವಿಡಿಯೋ ಬಿಟ್ಟರೆ ಇವರು ಲೈಫ್ ಪೂರ್ತಿ ಜೈಲಲ್ಲಿ ಇರ್ತಾರೆ. ಹೊತ್ತುಕೊಂಡು ಹೋದವರನ್ನು ನೋಡಿದವರಿದ್ದಾರೆ. ಯಾಕೆ ಕುಸುಮಾವತಿಯವರು ಇವರೆಲ್ಲರ ಕೊಳ್ಪಟ್ಟಿ ಇಟ್ಕೊಂಡು ಕೊಡೋ ಸಾಕ್ಷಿ ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕರ್ಕೊಂಡು ಹೋಗಲ್ಲ? ಬೀದಿಯಲ್ಲಿ ನಿಂತು ಸೆರಗೊಡ್ಡಿ ಕೇಳ್ತಾರೆ, ನ್ಯಾಯ ಕೊಡಿ. ಪೊಲಿಟಿಕಲ್ ಪಾರ್ಟಿಯವರು ವಿಧಾನಸೌಧದಲ್ಲಿ ನ್ಯಾಯ ಕೊಡ್ಸೋಕ್ಕಾಗಲ್ಲ, ಎ ಐ ವಿಡಿಯೋ ಮಾಡಿದವನು ಅವ್ರ ಮನೇಲಿ ಕೂತ್ಕೊಂಡು ನ್ಯಾಯ ಕೊಡ್ಸೋಕ್ಕಾಗಲ್ಲ, ಸಿ ಸೆರಗೊಡ್ಡಿದ ಕೂಡಲೇ ಅಲ್ಲಿ ಎದುರಿಗಿದ್ದ ಜನ ನ್ಯಾಯ ಕೊಡ್ಲಿಕ್ಕಾಗಲ್ಲ. ಧೀರಜ್ ಕೆಲ್ಲ, ಉದಯ್ ಜೈನು, ಇನ್ನೊಬ್ಬ ಜೈನ್, ಮೂರು ಜನದ ಮೇಲೆ ನೀವು ಅಕ್ಯೂಸ್ ಮಾಡಿದ್ರು ಬಂದ್ರಲ್ಲ, ಅವ್ರ ಪಾರ್ಟಿಯಾಗ ಒಳಗಡೆ ಬಂದ್ರಲ್ಲ, ಅಕ್ಯೂಸ್ ಆಗಿ ಒಳಗಡೆ ತೊಗೊಂಡು ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿದ್ರಿ, ನಾರ್ಕೋ ಮಾಡಿಸಿದ್ರಿ, ಅವ್ರ ಅವಶ್ಯಕತೆ ಇಲ್ಲ ಅಂತ ಹೊರಗಡೆ ಹಾಕ್ಸಿದ್ರಿ. ಇನ್ಯಾರ ಮೇಲೆ ದೂರ್ತಾ ಇದ್ದೀರಿ ನೀವು? ಆದರೆ ನ್ಯಾಯದ ಹೆಸರಿನಲ್ಲಿ ಈ ಹೈಡ್ರಾಮಾಗಳು ಇನ್ನೆಷ್ಟು ದಿನ ಮಾಡ್ತೀರಿ? ಇದಕ್ಕೊಂದು ಚಾ ಇದಕ್ಕೊಂದು ತಾರ್ಕಿಕ ಅಂತ್ಯ ಅಂತ ಬೇಡ. ಸಮೀರ್ನ ವಿಡಿಯೋದಲ್ಲಿ ಸಾವಿರಾರು ಜನ ಹೆಣ್ಣು ಮಕ್ಕಳು, ಗಿರೀಶ್ ಪಟ್ಟಣದವ್ರ ವಿಡಿಯೋದಲ್ಲಿ ನಾನೂರ ಐನೂರು ಹೆಣ್ಣುಗಳು, ನಾವೊಂದು ಬಂದಾಗ ಮುನ್ನೂರು ಇನ್ನೂರೈವತ್ತು ಮುನ್ನೂರು. ಹೆಂಗ್ರಿ ಎಲ್ಲ ಒಂದೊಂದು ಕಡೆ ಒಂದು ಅಂದರೆ ರೀ, ಒಂದು ಸಾವಿರ ಸಾವು ಅಂದರೆ ಒಂದು ಯುದ್ಧ ಭೂಮಿಯಲ್ಲಿ ಸತ್ತಂಗ್ರಿ. ಸಾವಿರ ಸಾವು ಅಂದರೆ ಯುದ್ಧ ಭೂಮಿಯಲ್ಲಿ ಸತ್ತಂಗೆ ರೀ. ಒಂದು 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 ಲೈಫಲ್ಲಿ ಅವನಾದ್ರೂ ಒಂದು ಸಾವಿರ ರೆಪೆಂಡ್ ಮಾಡ್ರು ಮಾಡೋಕ್ಕಾಗತ್ತೆ ರೀ? ಭೀಮ ಬೆಳಗ್ಗೆ ಇಲ್ಲೊಂದು ಹಾಕೋತಾ ಇದ್ದಂತೆ, ಸಂಜೆ ಇಲ್ಲಿ ಹಾಕೋತಾ ಇದ್ದಂತೆ, ಎತ್ಕೊಂಡು ಹೋಗಿ ಕಾಡಲ್ಲಿ ಇಪ್ಪತ್ತಡಿ ಆಳ ತೋಡಿ ಇಳಿದು ಏಣಿಲ್ ಹತ್ಕೊಂಡು ಮೇಲೆ ಬರ್ತಾ ಇದ್ದಂತೆ. ಏನ್ರಿ ಕತೆ? ಸಿ ಬುರುಡೆ ಚಿನ್ನಯ್ಯನ ಕರ್ಕೊಂಬಂದಾಗಲೇ ನಾವು ಆರಂಭದಲ್ಲೇ ಮೊದಲು ಹೇಳಿದ್ದು ಒಂದು ಬುರುಡೆ ಸ್ಟೋರಿ ಅಂತ,
ಹುರುಳಿಲ್ಲ
ಬುರುಡೆ ಸ್ಟೋರಿ ಅಂತ. ಯಾಕಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ತಾನ್ಸಿ, ಚಿನ್ನಯ್ಯ, ಮತ್ತು ಪ್ರಭಾಕರ, ಸತೀಶ, ಮಹೇಶ, ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ರು ಆ ಸಂದರ್ಭದಲ್ಲಿ ಅವರು, ನಾನು ಅವರ ಅವ್ರ ಪಟ್ಟಿಯನ್ನು ಹೇಳ್ತಿದ್ದೆ. ಅದರಲ್ಲಿ ಯಾರಲ್ಲಿ ಯಾರನ್ನು ಅಲ್ಲಿಂದ ಒದ್ದು ಹೊರಗಡೆ ಹಾಕಿದ್ದಾರೆ ಅನ್ನೋದನ್ನು ಹೇಳ್ತಿದ್ದೆ. ಬಟ್ ನಮ್ಗೆ ಅವಾಗ ಓಪನ್ ಆಗಿ ಹೆಸರು ಹೇಳೋ ಪರಿಸ್ಥಿತಿಯಲ್ಲಿ ನಾವಿರಲಿಲ್ಲ. ಯಾಕೆ ಬುರುಡೆ ಚಿನ್ನಯ್ಯನ ಸ್ಟೋರಿಯನ್ನು ನಾವು ಬುರುಡೆ ಸ್ಟೋರಿ ಅಂತ ಹೇಳಿದ್ವಿ ಅಂತಂದರೆ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗಿತ್ತು ಅಲ್ಲಿ ಯು ಡಿ ಆರ್ ಇರುವಂಥ ಇನ್ನೂರ ಅರವತ್ತೇಳು ಬಾಡೀಸ್ ಇವನು ತೋರಿಸ್ತಿರೋ ಜಾಗದಲ್ಲಿ ಇದೆ ಅಂತ.
ಯು ಡಿ ಆರ್ ಆಗಿರುವ ಗ್ರಾಮ ಪಂಚಾಯಿತಿಯವರು ಯು ಡಿ ಆರ್ ಮಾಡಿ ಹೂತಿರುವಂಥದ್ದು ಇದೆ ಅಲ್ಲಿ, ಇದೆ ಅಲ್ಲಿ.
ಕೂತಿರುವಂಥದ್ದು. ಓಕೆ.
ಇವ್ರ ಪ್ಲ್ಯಾನ್ ಏನಾಗಿತ್ತು, ಚಿನ್ನಯ್ಯ ಇದೇ ಕೆಲಸ ಮಾಡ್ತಿದ್ದ ಅನ್ನೋದು ವಿಠ್ಠಲ್ಗೌಡನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಯಾಕಂದರೆ ವಿಠ್ಠಲ್ಗೌಡದ ಹೋಟ್ಲ್ನಲ್ಲೇ ಚಿನ್ನಯ್ಯ ಧರ್ಮಸ್ಥಳದವ್ರು ಕಿತ್ತಾಕಿದ ಮೇಲೆ ಕೆಲಸ ಮಾಡ್ತಾ ಇದ್ದಿದ್ದು. ಚಿನ್ನಯ್ಯನ ಕೆಲಸ ಹೂತು ಹಾಕುವ ಕೆಲಸ, ಅದು ಗೊತ್ತಿತ್ತು. ಈ ರೋಡ್ನಲ್ಲಿದ್ದ ಚಿನ್ನಯ್ಯ ಯಾವುದೋ ಕೆಲಸದ ಮೇಲೆ ಧರ್ಮ ಧರ್ಮಸ್ಥಳಕ್ಕೆ ಬಂದಾಗ ಅದನ್ನು ನೋಡಿದಂಥ ವಿಠ್ಠಲ್ಗೌಡ, ಏ ನೀನು ಚಿನ್ನಯ್ಯ ಅಲ್ವಾ, ನೀನಿಲ್ಲಿ ಹೆಣ ಹೊರ್ತಾ ಇದ್ದೆ ಅಲ್ವಾ ಅಂತ ಹೇಳಿ ಕರ್ಕೊಂಡೋಗಿ ಅವ್ರನ್ನ ತಿಮರೋಡಿ ಹತ್ರ ಬಿಟ್ಟು ಅಲ್ಲಿಂದ ಏನೇನಾಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಇವಾಗ ನೋಡಿ, ಆರಂಭದಲ್ಲಿ ಇವ್ರು ಹೇಳಿದ್ರು ಆ ಚಿನ್ನಯ್ಯ ನೇರವಾಗಿ ಸುಪ್ರೀಂ ಕೋರ್ಟ್ ಲಾಯರ್ ಹತ್ರ ಬಂದ, ಅವರು ಅವನ್ನ ಕರ್ಕೊಂಡೋಗಿ ಒನ್ ಸಿಕ್ಸ್ಟಿ ಫೋರ್ ರೆಕಾರ್ಡ್ ಮಾಡಿಸಿದ್ರು. ಅವನು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ನನಗೇ ಗೊತ್ತಿಲ್ಲ ಅಂತ ಇದೇ ಕೆ ವಿ ಧನಂಜಯ ಅವರು ಹೇಳಿದರು. ಇವತ್ತು ಅವ್ನು ಕೋರ್ಟ್ಗೆ ಹೋಗಕ್ಕೆ ಮುಂಚೆ ಮಾಡಿರೋ ಇಂಟರ್ವ್ಯೂಗಳನ್ನು ಬಿಡ್ತಾ ಇದ್ದಾರೆ. ಅಂದರೆ ಇದೆಲ್ಲ ಪ್ಲ್ಯಾಂಡು. ಜಯಂತ್ ತುಂಬ ಚೆನ್ನಾಗಿ ಹೇಳೋದು ಮೊನ್ನೆ, ಅವತ್ತು ಒಂದು ಒಂದೂವರೆ ವರ್ಷದ ಕೆಳಗೆ ಗಿರೀಶ್ ಮಟ್ಟಣ್ಣವರ್ ಫೋನ್ ಮಾಡಿಬಿಟ್ಟು ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಅವನನ್ನು ಪಿಕಪ್ ಮಾಡೋ ಯಾರೋ ಬರ್ತಾರೆ ಅಂತ ಹೇಳಿದರು. ಅವನು ಬಂದ ಬೆಂಗಳೂರಿಗೆ ಸ್ಯಾಟಲೈಟಿಗೆ.
ಬೆಂಗಳೂರು ಸೆಟ್ಲೈಟ್.
ನಾನು ಹೋಗಿ ಅವನನ್ನು ಪಿಕಪ್ ಮಾಡ್ಕೊಂಡು ಮನೇಲಿ ಇಟ್ಕೊಂಡು ಮೂರು ದಿನ ಇಟ್ಕೊಂಡಿದ್ದೆ, ಬುರುಡೆ ತಂದಿದ್ದ ಅಂತ. ಸಿ, ಷಡ್ಯಂತ್ರದ ಭಾಗ, ಷಡ್ಯಂತ್ರದ ಭಾಗ ಯಾಕೆ ನಂಬಿಸ್ಬೇಕಿತ್ತು? ಇದೇ ಗಿರೀಶ್ ಮಟ್ಟಣ್ಣವರ್ ಯಾವುದೋ ಒಂದು ಚಾನಲ್ನವರು ನಿಮಗೆ ಮತ್ತು ಭೀಮನಿಗೆ ಸಂಪರ್ಕ ಇದೆಯಾ ಅಂದರೆ ಇಲ್ಲ ಅಂತ ಹೇಳಿದರು, ಇಲ್ಲ ಅಂತ ಹೇಳಿದರು. ಅದೇ ಚಿನ್ನಯ್ಯ ನಾನು ಕರ್ಕೊಂಬಂದಿದ್ದೆ ಗಿರೀಶ್ ಮಟ್ಟಣ್ಣನವರು ಅಂತ ಹೇಳೋದಾದರೆ ಯಾಕೆ ಮಾಡ್ಬೇಕಾ ಷಡ್ಯಂತ್ರ? ನಿಮಗೆ ಸೌಜನ್ಯಾಗಿ ನ್ಯಾಯ ಸಿಗುವುದೇ ಉದ್ದೇಶವಾಗಿದ್ದರೆ ಯಾಕೆ ಇದನ್ನೆಲ್ಲ ಮಾಡಬೇಕಾಗಿತ್ತು? ನಿಮ್ಮ ಉದ್ದೇಶ ಧರ್ಮಸ್ಥಳದ ವಿರುದ್ಧ ಅಲ್ಲ ಅನ್ನೋದಾಗಿದ್ದರೆ ಯಾಕೆ ಇದನ್ನೆಲ್ಲ ಮಾಡಬೇಕಾಗಿತ್ತು? ಸುಜಾತ ಭಟ್ ಅನ್ನುವಂತಹ ಒಬ್ಬಾಕೆ ಬಂದು ಸ್ಟ್ರೈಟ್ ಅವೇ ನನಗೆ ಆಸ್ತಿ ಕೊಡಿಸಿ ಅಂತ ಬಂದರೆ, ಆಸ್ತಿ ಬೇಕು ಅಂತಂದರೆ ನೀನು ಅಸ್ಥಿ ಕೇಳಬೇಕು ಅಂತಂದರೆ ನಿನಗೆ ಆಸ್ತಿ ಕೊಡಿಸ್ತೀವಿ, ಬಟ್ ನೀನು ಆಸ್ತಿ ಕೇಳಬೇಕು. ಯಾರ್ದು? ನಿನ್ನ ಮಗಳದು. ನಂಗೆ ಮಗಳಿಲ್ಲ, ನಿಂಗೆ ಒಂದು ಮಗಳನ್ನು ಸೃಷ್ಟಿ ಮಾಡ್ತೀನಿ, ಇಲ್ಲದ ಮಗಳನ್ನ ನಾನು ಹುಟ್ಟಿಸ್ತೀನಿ ಅಂತೇಳಿ ಯಾಕೆ ಹುಟ್ಟಿಸ್ಬೇಕಾಗಿತ್ತು? ನಾನು ಹೇಳ್ತಾ ಇರೋದು ಸೌಜನ್ಯ ಹೋರಾಟಕ್ಕೆ ಅದರದ್ದೇ ಆದ ಒಂದು ತೀವ್ರತೆ ಇತ್ತು, ಸೌಜನ್ಯ ಹೋರಾಟಕ್ಕೆ ಅದರದ್ದೇ ಆದ ಒಂದು ಸೀರಿಯಸ್ನೆಸ್ ಇತ್ತು. ಅದನ್ನು ಮಹೇಶ್ ಶೆಟ್ಟಿ ತಿಮರೋಡಿಯವರು ತುಂಬ ನಾಜೂಕಾಗಿ ಅದನ್ನು ಮಾಡ್ಕೊಂಡು ಬರ್ತಾಯಿದ್ರು. ಅವರ ಸ್ವಾರ್ಥ ಏನೇ ಇರಲಿ ರೀ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರು ಮಾಡಿರೋ ತಪ್ಪುಗಳು ಅದನ್ನೆಲ್ಲ ಬದಿಗಿಟ್ಟು ನೋಡೋದಾದರೆ ಅವ್ರು ಏನೋ ಒಂದು ಸೌಜನ್ಯ ಹೆಸರಿನಲ್ಲಿ ಒಂದು ಪ್ರತಿಭಟನೆ, ಒಂದು ಭಾಷಣ ಇಲ್ಲಿಗೆ ಸೀಮಿತ ಆಗಿತ್ತು. ಯಾವಾಗ ಗಿರೀಶ್ ಮಟ್ಟಣ್ಣನವರು ಎಂಟ್ರಿ ಕೊಟ್ಟರೋ ಇದಕ್ಕೆ, ಇದು ಬುರುಡೆ ಗ್ಯಾಂಗ್ ಅಂತಾನೆ ಪ್ರಸಿದ್ಧಿಯಾಗೋಯ್ತು. ಯಾಕೆ ಯಾಕೆ ಮಾಡಬೇಕಿತ್ತಿದೆಲ್ಲ? ಸಿಕ್ಕಿದ ತಲೆಬುರುಡೆ ಇಪ್ಪತ್ನಾಲ್ಕು ವರ್ಷದ ಮಹಿಳೆದು ಅಂತ ಎಫ್ ಎಸ್ ಎಲ್ಲಿಂದ ನಂಗೆ ವರದಿ ಬಂದಿದೆ ಅಂತಾರೆ. ಯಾಕೆ ಮಾಡಬೇಕಿತ್ತು?
ನೀವು ಹೇಳ್ತಿರುವಂಥದ್ದು ಮಟ್ಟಣ್ಣನವರಾಗಲಿ ಅಥವಾ ತಿಮರೋಡಿ ಆಗಲಿ ಅವರ ಉದ್ದೇಶ ಸೌಜನ್ಯರಿಗೆ ನ್ಯಾಯ ಕೊಡಿಸೋದಲ್ಲ, ಧರ್ಮಸ್ಥಳದ್ದು ನೇರವಾಗಿ ಟಾರ್ಗೆಟ್ ಆಗಿತ್ತು, ಹಾಗಾಗಿ ಇವೆಲ್ಲ ಕತೆಗಳನ್ನು ಕಟ್ಟಿದ್ರು ಅನ್ನುವಂಥದ್ದು.
ಸಿ, ಯಾಕೆ ಅನುಮಾನ ಬರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ಫೈನಲ್ ವರ್ಡಿಕ್ಟ್ ಬಂದು ಒಂದೊಂದು ವರ್ಷ ಆಗಿದೆ. ಇವರಿಗಿರುವ ಏಕೈಕ ಸಾಧ್ಯತೆ ಸುಪ್ರೀಂ ಕೋರ್ಟ್ಗೆ ರಿಟ್ ಅರ್ಜಿ ಹಾಕೋದು. ಅದನ್ನು ಒಂದನ್ನು ಹೊರತುಪಡಿಸಿ ಇವರೆಲ್ಲವನ್ನು ಮಾಡ್ತಿದ್ದಾರೆ. ನಾನು ಹೇಳ್ತಾ ಇರೋದು, ಇವರ ಜೇಬಲ್ಲಿ ಸಾಕ್ಷಿ ಇದೆ, ಇವರ ಮೊಬೈಲ್ನಲ್ಲಿ ಸಾಕ್ಷಿ ಇದೆ. ಆ ಮೊಬೈಲ್ನಲ್ಲಿರುವ ವಿಡಿಯೋವನ್ನು ದೆಹಲಿಯ ಪೊಲೀಸರು ನೋಡಿ ದಂಗಾಗಿ ಹೋಗಿದ್ದಾರೆ.
ಕೋರ್ಟಿಗೆ ಕೊಡ್ತಾ ಇಲ್ಲ.
ಕೋರ್ಟಿಗೆ. ಗಿರೀಶ್ ಮಟ್ಟಣ್ಣವ್ರ ಮೊಬೈಲ್ನಿರುವ ಒಂದೇ ಒಂದು ವಿಡಿಯೋ ಬಿಟ್ಟರೆ ಇವರು ಲೈಫ್ ಪೂರ್ತಿ ಜೈಲಲ್ಲಿರ್ತಾರೆ. ಹೊತ್ತುಕೊಂಡು ಹೋದವರನ್ನು ನೋಡಿದವರಿದ್ದಾರೆ,
ಎಲ್ಲ ಸಾಕ್ಷಿಗಳು ಇವೆ
ಇದೆ. ಈಗ ಇನ್ನೊಬ್ಳು ಲೇಡಿ, ನಾನು ಅವತ್ತು ಅವ್ರು ನಾಲ್ಕು ಜನ ಬಂದರು, ಒಬ್ಬ ತೊದಲ್ತಾ ಇದ್ದ, ಒಬ್ಬ ಓಡೋಗ್ತಾ ಇದ್ದ, ಅಲ್ಲೋದ ಆಡಿಯೋ ಪ್ಲಸ್ ಅವಳು ಬಂದಲ್ಲ ಮುಸ್ಕಾಕೊಂಡು, ಅವಳು ಇದ್ದಾಳೆ.
ಆಡಿಯೋ.
ಚಿನ್ನಯ್ಯನ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಹೇಳೋದಾದರೆ ರವಿ ಪೂಜಾರಿ ಅವ್ರಿಗೆ ಹೇಳಿದ್ದಂತೆ, ರವಿ ಪೂಜಾರಿ ಹೇಳಿದ್ನಲ್ಲ ನೀವು ಕೇಳಿದ್ದಂತೆ, ಅದೂ ಇದೆ. ಎಲ್ಲ ಕರ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿಯಲ್ಲ, ನಾನು ನೀವು ಹೋಗಕ್ಕೆ ಬರಲ್ಲ, ಕುಟುಂಬದವರೇ ಹೋಗಬೇಕು. ಯಾಕೆ ಕುಸುಮಾವತಿಯವರು ಇವರೆಲ್ಲರ ಕೊಳ್ಪಟ್ಟಿ ಹಿಡ್ಕೊಂಡು ಕೊಡರೋ ಸಾಕ್ಷಿ ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕರ್ಕೊಂಡು ಹೋಗಲ್ಲ? ನಿಮಗಾದರೆ ನಮಗಾಗಲಿ ಒಂದು ಪ್ರಶ್ನೆ ಬರುತ್ತಾ ಬರಲ್ವಾ? ಯಾಕಪ್ಪ ಇವರು ಎಲ್ಲ ಹೇಳ್ತಾರೆ, ಬೀದಿಯಲ್ಲಿ ನಿಂತು ಸೆರಗೊಡ್ಡಿ ಕೇಳ್ತಾರೆ ನ್ಯಾಯ ಕೊಡಿ ಅಂತ. ಪ್ರತಿಯೊಂದು ಯೂಟ್ಯೂಬ್ ವಿಡಿಯೋದಲ್ಲಿ ಕೇಳಿಸ್ತಾರೆ ನನ್ನ ಮಗಳಿಗೆ ಒಂದು ನ್ಯಾಯ ಕೊಡಿಸಿ ಅಂತ. ಯಾವುದೇ ಪೊಲಿಟಿಕಲ್ ಪಾರ್ಟಿಯವ್ರ ಮನೆಗೆ ಹೋದರೆ ಕಣ್ಣೀರು ಹಾಕೊಂಡು ನನ್ನ ಮಗಳಿಗೆ ಒಂದು ನ್ಯಾಯ ಕೊಡಿಸಿ ಅಂತ. ಪೊಲಿಟಿಕಲ್ ಪಾರ್ಟಿಯವರು ವಿಧಾನಸೌಧದಲ್ಲಿ ನ್ಯಾಯ ಕೊಡ್ಸೋಕ್ಕಾಗಲ್ಲ, ಎ ವಿಡಿಯೋ ಮಾಡಿದವನು ಅವ್ರ ಮನೇಲಿ ಕೂತ್ಕೊಂಡು ನ್ಯಾಯ ಕೊಡ್ಸೋಕ್ಕಾಗಲ್ಲ. ಹಾಂ, ಸಿ ಸೆರಗೊಡ್ಡಿದ ಕೂಡಲೇ ಅಲ್ಲಿ ಎದುರಿಗಿದ್ದ ಜನ ನ್ಯಾಯ ಕೊಡಲಿಕ್ಕಾಗಲ್ಲ. ನ್ಯಾಯ ಸಿಗೋದು ಎಲ್ಲಿ? ನ್ಯಾಯಾಲಯದಲ್ಲಿ. ನಿಮ್ಮ ಹತ್ರ ಕಳೆದ ಬಾರಿ ಚಂದಪ್ಪಗೌಡ ಅವರು ಹೈಕೋರ್ಟ್ಗೆ ಅರ್ಜಿ ಹಾಕಿದಾಗ ಇವರು ಯಾರು ಸಂತೋಷ್ ರಾವ್ನನ್ನು ಹೊರಗಡೆ ಇಟ್ಟು ತನಿಖೆ ಮಾಡಬೇಕು ಅಂತ ಕೇಳಿದ್ರು.
ಕಂಡೀಷನ್ಸ್ ಹಾಕಿ. ಹ್ಞೂ
ಕಂಡೀಷನ್ಸ್ ಸಂತೋಷ್ ರಾವ್ನ ಹೊರಗಡೆ ಇಟ್ಟು ಮಾಡಬೇಕು ಅಂತ. ಈಗ ಚಾರ್ಜ್ ಶೀಟಲ್ಲಿರೋ ಏಕೈಕ ಆರೋಪಿಯ ಹೆಸರು ಸಂತೋಷ್ ರಾವ್.
ಹ್ಞೂ
ಕೇಸ್ ಸ್ಟಾರ್ಟ್ ಆಗಿ ಕೇಸ್ ಓಪನ್ ಆದಮೇಲೆ ಅದಕ್ಕೆ ಪೂರಕ ಸಾಕ್ಷಿಗಳು ಎಂಟ್ರಿ ಕೊಟ್ಟರೆ, ಅಕ್ಯೂಸ್ಡ್ ಬಂದರೆ, ಫಾರ್ ಎಕ್ಸಾಂಪಲ್ ಈಗ ಪ್ರೀವಿಯಸ್ಲಿ ಕೇಸಲ್ಲಿ ಸಿ ಐ ಡಿಯಲ್ಲಿ ಬಂದಾಗ ನಿಮ್ಗೆ ನೀವು ಅಕ್ಯೂಸ್ ಮಾಡಿದ್ರಿ ಮೂರು ಜನದ ಮೇಲೆ, ಧೀರಜ್ ಕೆಲ್ಲ, ಉದಯ್ ಜೈನು, ಇನ್ನೊಬ್ಬ ಜೈನ್, ಮೂರು ಜನದ ಮೇಲೆ ನೀವು ಅಕ್ಯೂಸ್ ಮಾಡಿದ್ರಿ. ಬಂದ್ರಲ್ಲ ಅವ್ರ ಪಾರ್ಟಿಯಾಗಿ ಒಳಗಡೆ ಬಂದ್ರಲ್ಲ, ಅವ್ರು ಅಕ್ಯೂಸ್ ಆಗಿ ಒಳಗಡೆ ತೊಗೊಂಡ್ರಿ ನೀವು, ಅಕ್ಯೂಸ್ ಆಗಿ ಒಳಗಡೆ ತೊಗೊಂಡು ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿದ್ರಿ, ನಾರ್ಕೋ ಮಾಡಿಸಿದ್ರಿ, ಅವ್ರ ಅವಶ್ಯಕತೆ ಇಲ್ಲ ಅಂತ ಹೊರಗಡೆ ಹಾಕ್ಸಿದ್ರಿ. ಇನ್ಯಾರ ಮೇಲೆ ದೂರ್ತಾ ಇದ್ದೀರಿ ನೀವು? ಇನ್ಯಾರನ್ನು ದೂರ್ತಾ ಇದ್ದೀರಿ ಅಂತ ನಮ್ಮ ಪ್ರಶ್ನೆ. ಸಿ, ನ್ಯಾಯ ಸಿಗಬಾರ್ದು ಅಂತ ಯಾರಿಗೂ ಇಲ್ಲ ರೀ. ಆದರೆ ನ್ಯಾಯದ ಹೆಸರಿನಲ್ಲಿ ಈ ಹೈಡ್ರಾಮಾಗಳು ಇನ್ನೆಷ್ಟು ದಿನ ಮಾಡ್ತೀರಿ? ಇದಕ್ಕೊಂದು ಶಾ ಇದಕ್ಕೊಂದು ತಾರ್ಕಿಕ ಅಂತ್ಯ ಅಂತ ಬೇಡವಾ? ನಾವು ಕೇಳೋದ್ರಲ್ಲಿ ಏನು ತಪ್ಪಿದೆ? ನಾವು ಕೇಳಿದ್ರೆ ಇವರು ಸೌಜನ್ಯ ವಿರೋಧಿ ನೀವು ಅಂತೀರಿ. ಎಲ್ಲಿಂದ ಸೌಜನ್ಯ ವಿರೋಧಿ ಆಗ್ತೀವಿ ನಾವು? ನಾವು ಎಲ್ಲಿ ಸೌಜನ್ಯ ವಿರೋಧವಾಗಿ ಏನಾದರೂ ಒಂದು ಅಕ್ಷರ ಮಾತಾಡಿದ್ದೀವಿ? ಆಕೆ ಒಂದು ಹೆಣ್ಣು ಮಗಳು ಇದ್ದಿದ್ರೆ ಇವತ್ತು ನನ್ನ ತಂಗಿಯ ವಯಸ್ಸು ಅವಳಿಗೂ ಮೂವತ್ತು ವರ್ಷ ಇರ್ತಿತ್ತು ಅವಳಿಗೆ. ಯಾಕೆ ನಾವು ಕೇಳಬಾರ್ದು? ಯಾಕೆ ರೀ ಇಟ್ಕೊಂಡಿದ್ದೀರಿ ಕೊಡ್ತಾ ಇಲ್ಲ ಅಂತ ಯಾಕೆ ಕೇಳಬಾರ್ದು? ಎಸ್ ಐ ಟಿ Soujanya ಕೇಸ್ನ ಹೊರತುಪಡಿಸಿ ಸೃಷ್ಟಿಯಾಗಿರೋದು ಅಂತ ಇವ್ರಿಗೂ ಗೊತ್ತಿದೆ. ಇವರೆಲ್ಲ ಸೌಜನ್ಯ ಪರ ಹೋರಾಟಗಾರರು. ಎಸ್ ಐ ಟಿ ಬುರುಡೆ ಚಿನ್ನಯ್ಯನ ವಿಷಯದಲ್ಲಿ ಎಸ್ ಐ ಟಿ ರಚನೆ ಮಾಡಿರೋದಕ್ಕೂ ಸೌಜನ್ಯ ಕೇಸ್ಗೂ ಸಂಬಂಧ ಇಲ್ಲ. ಹಾಗಿದ್ಮೇಲೆ ಬುರುಡೆ ಚಿನ್ನಯ್ಯನ ಕರ್ಕೊಂಡೋಗಿ ತಿಮರೋಡಿ ಮನೇಲಿ ಯಾಕೆ ಇಟ್ಕೋಬೇಕಾಗಿತ್ತು? ಯಾಕೆ ಇಟ್ಕೋಬೇಕಾಗಿತ್ತು? ಬುರುಡೆ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧ ಇಲ್ಲ ಅಂತ ಆದಮೇಲೆ ಸೌಜನ್ಯ ಪರ ಹೋರಾಟಗಾರರು ಅಂತ ಕರೆಸ್ಕೊಳ್ಳುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಾಗೂ ಗಿರೀಶ್ ಮಟ್ಟಣ್ಣನವರು, ಜಯಂತ್ ಅವರು ಈ ಕೇಸ್ನಲ್ಲಿ ಅಷ್ಟು ಅಂತಹ ಆಸಕ್ತಿಯನ್ನು ಯಾಕೆ ತೋರಿಸ್ಬೇಕಾಗಿತ್ತು?
ಬರೀ ಆ ಸೌಜನ್ಯ ಕೇಸಿನ ಬಗ್ಗೆ ಮಾತ್ರ ಅದು.
ಸಿ ಅಲ್ಲ, ನಾನು ಹೇಳ್ತೇನೆ, ನಿಮಗೆ ಉದ್ದೇಶ ಸೌಜನ್ಯ ನ್ಯಾಯ ಕೊಡಿಸೋದಾಗಿದ್ದಿದ್ರೆ ನಿಮಗೆ ಇದರಲ್ಲಿ ನಿಮ್ಮದ ನಿಮಗೆ ಸಂಬಂಧವಿಲ್ಲದ ಕೇಸ್ನಲ್ಲಿ ಯಾಕೆ ಇಷ್ಟ ಆಸಕ್ತಿ?
ಹ್ಞೂ ಅಲ್ಲ. ಹ್ಞೂ
ಅವನನ್ನು ಈ ರೋಡ್ನಿಂದ ಹುಡ್ಕೊಂಡು ಕರ್ಕೊಂಬರೋಂಥದ್ದು ಏನಿತ್ತು?
ಅವನು ಅಲ್ಲಿ ಸಹಜ ಸಾವುಗಳನ್ನ, ಅಸಹಜ ಸಾವುಗಳು ಏನಾಗ್ತಾ ಇತ್ತು ಅದನ್ನು ನನ್ನ ಕೈಲಿ ಮಣ್ಣು ಮಾಡಿಸ್ತಿದ್ರು ಅಷ್ಟೇ. ನಾನು ಹಾಗೆಲ್ಲ ಯಾವುದನ್ನು ಹೂತಿಲ್ಲ ಅಂತ ಆದಮೇಲೆ ಹೆಂಗೆ ಹೇಳ್ತೀರಿ? ಇವತ್ತೇನಂದ ಸಮೀರ್ ವೀಡಿಯೋ ಮಾಡಿ, ನೀವು ನನ್ನ ಹತ್ರ ಕೇಳ್ತೀರಿ, ಇದಕ್ಕೆ ಮುಂಚೆನೇ ನಾವು ವೀಡಿಯೋ ಮಾಡಿಟ್ಟಿದ್ವಿ, ಚಿನ್ನಯ್ಯ ಏನು ಹೇಳಿದ್ರು ಅದನ್ನು ಕೇಳ್ಕೊಂಡು ನಾನು ವೀಡಿಯೋ ಮಾಡಿದ್ದೀನಿ ಅಂತ ಮುಗ್ದೋಯ್ತು. ಚಿನ್ನಯ್ಯ ಜೈಲಲ್ಲಿ, ಇವರೆಲ್ಲ ಹೊರಗಿದ್ದಾರೆ. ಚಿನ್ನಯ್ಯ ಜೈಲಲ್ರಿ. ಆ ಸುಜಾತಾ ಭಟ್ ಸಹಿತ ಪಾಪ ವಯಸ್ಸಾಗಿದೆ ಅಂತ ಎಸ್ ಐ ಟಿ ಅವ್ರು ಬಿಟ್ಟು ಕಳಿಸ್ಯಾರೆ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ ಮಾನಸಿಕವಾಗಿ ಏನೋ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ಒಂದು ರಿಪೋರ್ಟ್ ಕೊಟ್ಟು ಬಿಟ್ಟು ಕಳಿಸ್ಬಿಡಿ ಆ ಲೇಡಿನ ಅಂತ. ರೀ ಆರಾಮಾಗಿ ಎಲ್ಲೋ ಬೆಂಗಳೂರಲ್ಲಿ ವಾಸ ಮಾಡ್ತಿದ್ವಿ, ಇವತ್ತು ಮನೆ ಇಲ್ಲ ರೀ, ಮನೆ ಇಲ್ಲ ರೀ. ಇವ್ರನ್ನೆಲ್ಲ ಕರ್ಕೊಂಬಂದಲ್ಲಿ ಗುಡ್ಡೆ ಹಾಕೊಂಡಿದ್ರಲ್ಲ ತಿಮರೋಡಿ ಮನೇಲಿ, ಇದು ಸ್ವಲ್ಪ ಪ್ರಾಬ್ಲಮ್ ಆದ ತಕ್ಷಣ ಛಿದ್ರ ಛಿದ್ರ ಮಾಡಿ ಇವತ್ತು ಸಮೀರ್ ಕಾರಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಾನೆ ರೀ. ನಾನು ನಮ್ಮನ್ನ ಎರಡೆರಡು ದಿನಕ್ಕೆ ಒಂದೊಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನನಗಿರೋಕೆ ಜಾಗ ಇಲ್ಲ, ಮನೆ ಸಿಗ್ತಾ ಇಲ್ಲ ಅಂತ.
ಎಲ್ಲ ಅತಂತ್ರ ಆಗಿದ್ದಾರೆ ಅಂತ.
ಸಿ ಅತಂತ್ರ ಅಲ್ಲ, ಅವರು ಹೇಳ್ಕೊತಾರ, ನಾವು ಹೇಳ್ತಾ ಇಲ್ಲ ರೀ, ನಾವು ಹೇಳ್ತಾ ಇರೋದಲ್ಲ. ಜಯಂತು ಎಸ್ ಐ ಟಿ ಅವರ ತನಿಖೆ ಮಾಡಿ ಆ ವರದಿ ಕೊಡೋದಕ್ಕೆ ಮುಂಚೆನೇ ಹೊರಗಡೆ ಬಂದು ಸ್ಟ್ರೈಟ್ ಅವೇ ಹೇಳ್ತಾ ಇದ್ದಾನೆ, ಕರ್ಕೊಂಬಂದಿದ್ದೆ ಗಿರೀಶ್ ಮಟ್ಟಣ್ಣವರಂತ, ನಮ್ಮ ಮನೇಲೇ ಇದ್ದ ಅಂತ.
ಅಂದರೆ ಈ ಹಿಂದೆ ಒಂದು ರೀತಿಯಾಗಿ ಹೇಳಬೇಕಾದ್ರೆ ಏನು ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅವೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಈಗ ಒಂದೊಂದಾಗಿ ಕಳಚಿ ಹೋಗ್ತಾಯಿದೆ ಅಂತ ಹೇಳ್ತೀರಾ.
ಸಿ ಅಂಡರ್ಸ್ಟ್ಯಾಂಡಿಂಗು ಸಿ ನೋಡಿ, ಸುಳ್ಳಿನ ಹೊಂದಾಣಿಕೆ ಇದೆಯಲ್ಲ ತುಂಬ ಕಷ್ಟ. ಯಾಕಂದರೆ ಅದನ್ನು ಪದೇ ಪದೇ ನೆನ್ಪಿಟ್ಕೋಬೇಕು. ಈ ಸತ್ಯದ ಹೊಂದಾಣಿಕೆ ಇದೆಯಲ್ಲ ಅದೊಂಥರ ಗಟ್ಟಿ ಕೊಂಡಿ, ಅದು ಕಿತ್ತೋಗಲ್ಲ ಅಷ್ಟು ಸುಲಭವಾಗಿ. ಯಾಕಂದರೆ ಸತ್ಯ ಅದು ಸಿ ನೋಡಿ, ಒಂದು ನಂಬರ್ ನಾನು ಟೂ ಸಿಕ್ಸ್ಟಿ ಸೆವೆನ್ ಅಂದರೆ ಟೂ ಸಿಕ್ಸ್ಟಿ ಸೆವೆನ್ ನೀವು ನಾ ರಾತ್ರಿ ಬಂದು ಕೇಳಿದ್ರು ಅದೇ ನಂಬರ್, ಬೆಳಿಗ್ಗೆ ಬಂದು ಕೇಳಿದ್ರು ಅದೇ ನಂಬರ್. ಸಮೀರ್ನ ವಿಡಿಯೋದಲ್ಲಿ ಸಾವಿರಾರು ಜನ ಹೆಣ್ಣು ಮಕ್ಕಳು, ಗಿರೀಶ್ ಮಟ್ಟಣ್ಣನವ್ರ ವಿಡಿಯೋದಲ್ಲಿ ನಾನೂರ ಐನೂರು ಹೆಣ್ಣುಗಳ್ರಿ. ಅವನು ಬಂದಾಗ ಮುನ್ನೂರು ಇನ್ನೂರೈವತ್ತು ಮುನ್ನೂರು ಹೆಂಗ್ರಿ ಎಲ್ಲ ಒಂದೊಂದು ಕಡೆ ಒಂದು ಅಂದರೆ ರೀ, ಒಂದು ಸಾವಿರ ಸಾವು ಅಂದರೆ ಒಂದು ಯುದ್ಧ ಭೂಮಿಯಲ್ಲಿ ಸತ್ತಂಗ್ರಿ. ಸಾವಿರ ಸಾವು ಅಂದರೆ ಯುದ್ಧ ಭೂಮಿಯಲ್ಲಿ ಸತ್ತ ಹಾಗೆ ಕೊಲೆ.
ಕೊಲೆ
ಮತ್ತೆ ಸಾವಿರ ಹೆಣ್ಣು ಮಕ್ಕಳ ಕೊಲೆ ಮತ್ತು ಅತ್ಯಾಚಾರ ಮತ್ತು ಕೊಲೆ ಅಂತಂದರೆ ರೀ, ಒಂದು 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 ಲೈಫಲ್ಲಿ ಅವನಾದ್ರೂ ಒಂದು ಸಾವಿರ ರೇಪೆಂಟ್ ಮಾಡ್ರು ಮಾಡೋಕ್ಕಾಗತ್ತೇನ್ರಿ?
ಅತ್ಯಾಚಾರ.
ಭೀಮ ಬೆಳಗ್ಗೆ ಇಲ್ಲೊಂದು ಹಾಕೋತಾ ಇದ್ದಂತೆ, ಸಂಜೆ ಇಲ್ಲಿ ಹಾಕೋತಾ ಇದ್ದಂತೆ, ಎತ್ಕೊಂಡು ಹೋಗಿ ಕಾಡಲ್ಲಿ ಇಪ್ಪತ್ತಡಿ ಆಡ ತೋಡಿ ಇಳಿದು ಏಣಿಲ್ ಹತ್ಕೊಂಡು ಮೇಲೆ ಬರ್ತಾ ಇದ್ದಂತೆ. ಏನ್ರಿ ಕತೆ? ಜನ ನಂಬ್ತಾರಲ್ರಿ ಈಗಲೂ? ಹೆಂಗ್ರಿ ನಂಬ್ತಾರೆ? ಒಂದು ಲಾಜಿಕ್, ಒಂದು ಕಾಮನ್ ಸೆನ್ಸ್ ಬೇಡವೇನ್ರಿ? ಇವತ್ತು ಎಷ್ಟು ನೀಟಾಗಿ ಬಂದ್ಬಿಟ್ಟಿಲ್ಲ, ಚಿನ್ನಯ್ಯ ಹೇಳಿ ಸ್ಟೋರಿ ಕೇಳ್ಕೊಂಡು ನಾನು ಸ್ಟೋರಿ ಮಾಡಿದೆ ಅಂತ. ಅವತ್ತು ಅದಾಗಿದ್ದು ಇಂಪ್ಯಾಕ್ಟು, ಅದಾಗಿದ್ದು ರಾಜ್ಯದಲ್ಲಿ ಮಾಡಿದ ಸಮಸ್ಯೆ, ಸಂಚಲನ ಎಷ್ಟು ಕೂಲಾಗಿ ಇವತ್ತು ಬಂದು ಆ ಮನುಷ್ಯನ ಮೇಲೆ ಹಾಕ್ಬಿಟ್ಟು ಅವ್ನು ಶಿವಮೊಗ್ಗ ಜೈಲಲ್ಲಿ ಕಳಿಸ್ ಕೂರಿಸ್ಬಿಟ್ರಲ್ಲ. ಎಂಥ ಪಾಪಿಗಳ್ರಿ ಇವರೆಲ್ಲ. ಯಾರ್ದೋ ಲೈಫಲ್ಲಿ ಆಟ ಆಡ್ಕೊಂಡು ಇವ್ರುಗಳು ಇವ್ರುಗಳು ಲಿಟ್ರಲಿ ಹೇಳ್ಬೇಕಂದ್ರೆ ಇವ್ರ ತೀಟೆಗಳು ತೀರಿಸ್ಕೊಳ್ಳಿಕ್ಕೆ, ಇವರು ಇದು ಮಾಡಲಿಕ್ಕೆ ಯಾರ್ಯಾರನ್ನಂತ ಬಲಿ ಕೊಟ್ರಲ್ರಿ ಇವರು. ಆ ಮುದುಕಿ ಏನು ಮಾಡಿತ್ತು ಪಾಪ? ಈ ಚಿನ್ನಯ್ಯ ಏನು ಮಾಡಿದ್ದ ಪಾಪ? ತಿಂದಿಲ್ಲ ಉಂಡಿಲ್ಲ ರೀ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.